Hi guys, welcome to my YouTube channel. ನನ್ನ ಹೆಸರು ಚಂದನ ಅಂತ. ನಾನು ಫೈನಲ್ ಇಯರ್ ಬಿ ಕಾಮ್ ಓದ್ತಿದ್ದೀನಿ ವಿಮೆನ್ಸ್ ಕಾಲೇಜ್ ಹುಣಸೂರಲ್ಲಿ. ನಮ್ಮೂರು ಮೈಸೂರು ಹತ್ರ ಪಿರಿಯಾಪಟ್ಟಣ. ನಮಗೆ ಕೂರ್ಗ್ ನಿಯರು. ನಾನು ಹುಟ್ಟಿದ್ದೆಲ್ಲ ಇಲ್ಲೇನೆ. I am married. ನನ್ನ ಹಸ್ಬೆಂಡ್ ಹೆಸರು ಬಂದು ಮಂಜುನಾಥ್ ಅಂತ. ಅವ್ರದ್ದು ತುಮಕೂರು ಹತ್ರ ಕುಣಿಗಲ್. ಸೊ ಇಷ್ಟು ನನ್ನ ಇಂಟ್ರೊಡಕ್ಷನ್ ಪಾರ್ಟ್. ನೆಕ್ಸ್ಟು ಯೂಟ್ಯೂಬ್ ಯಾಕೆ? ನಾನು ತುಂಬ ವರ್ಷದಿಂದ ಯೂಟ್ಯೂಬ್ನ ಫಾಲೋ ಮಾಡ್ತಿದ್ದೆ, ತುಂಬ ಜನ ವ್ಲಾಗ್ಸ್ಗಳನ್ನ ನೋಡ್ತಿದ್ದೆ. ಆವಾಗ ಅನ್ಸಿದ್ದು, ನಾನು ಯಾಕೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬಾರ್ದು ಅಂತ. ನನಗಿಂತ ನನ್ನ ಅಮ್ಮಂಗೆ ತುಂಬ ಇಷ್ಟ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅನ್ನೋದು. ನಮ್ಮಮ್ಮ ತುಂಬ ದಿನದಿಂದ ಹೇಳ್ತಿದ್ರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡು ಅಂತ. ಬಟ್ ನನಗೆ ಸ್ಟಡೀಸ್ ಇದ್ದಿದ್ದರಿಂದ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಅಂತ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಈಗ ಸ್ಟಡೀಸ್ ಮುಗೀತಾ ಬಂತು. ಇನ್ನು ಫೋರ್ ಎಕ್ಸಾಮ್ಸ್ ಇದೆ ನನಗೆ. ಅದು ಮುಗಿದ್ರೆ ಫೈನಲ್ ಇಯರ್ ಮುಗೀತು. ಅದಕ್ಕೆ ಇವಾಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಯಾಕೆ ನಾನು ಒಂದು ಟ್ರೈ ಕೊಡಬಾರ್ದು ಅಂತ. ಅಂದರೆ something is better than nothing ಅನ್ನೋ ಥರ ನನ್ನ ಫಸ್ಟ್ ಸ್ಟೆಪ್ ಇಟ್ಟಿದ್ದೀನಿ. ಇದಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಅದ್ರ ಬಗ್ಗೆ. ನೆಕ್ಸ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾವ ಥರ ಕಂಟೆಂಟ್ಸ್ ಇರುತ್ತೆ ಅಂತ ಅಂದರೆ, ಡೈಲಿ ವ್ಲಾಗ್ಸ್ ಇರುತ್ತೆ, ಟ್ರಾವೆಲಿಂಗ್ ವ್ಲಾಗ್ಸ್ ಆಗಿರ್ಬೋದು, ಅಥವಾ life style vlogs, food challenging vlogs, ಅಥವಾ ಫನ್ ಚಾಲೆಂಜಿಂಗ್ ವ್ಲಾಗ್ಸ್ ಇರ್ಬೋದು. ಈ ಥರ ಎಲ್ಲ ವ್ಲಾಗ್ಸ್ಗಳು ಇರುತ್ತೆ. ಮತ್ತು ನಿಮ್ಗೆ ಯಾವ ಥರ ಬೇಕು ಅಂತಲೂ ಕಮೆಂಟ್ ಮಾಡಿ. ಆ ಥರ ನಾನು ವ್ಲಾಗ್ಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದಕ್ಕೆ ನನ್ನ ಫಸ್ಟ್ ಸ್ಟೆಪ್ಪಿಗೆ ನಿಮ್ಮೆಲ್ಲ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ತೆ.
ನಮ್ಮೂರು ಮೈಸೂರು ಹತ್ರ ಪಿರಿಯಾಪಟ್ಟಣ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ವಿಡಿಯೋ ವುಮೆನ್ಸ್ ಕಾಲೇಜ್ ಹುಣಸೂರಲ್ಲಿ. Hi guys, ಹೋಯ್ತು. Hi guys, welcome to my YouTube channel. ನನ್ನ ಹೆಸರು ಚಂದನ ಅಂತ.